Back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಕುಡಿಯನ್ರಿ. ಅಮ್ಮ ಇನ್ನೂ ಎದ್ದಿಲ್ರಿ, ಮನ್ಕೊಂಡಾರಿ ಇನ್ನು. ಅಮ್ಮ ಚಹಾ ಮಾಡಿದಿರಿ. ರಾತ್ರಿ ಜಳಕ್ಕೆ ಅದು ನಿದ್ದೆ ಹತ್ತಿರಂಗಿಲ್ಲ ರೀ, ಹಾಗಾಗಿ ಎಬ್ಸಕ್ಕೆ ಹೋಗಲ್ರಿಪ್ಪ ನನ್ನ ಮಕ್ಕಳು ರಸ ಬಿಡೋ ಸ್ವಲ್ಪ ಹೊತ್ತು ಅಂತೇಳಿ ಸುಮ್ಮನೆ ಬಿಟ್ಬಿಡ್ತೀನಿ ರೀ. ಈಗ ನಾನು ಚಹಾ ಕುಡಿತೀನಿ ರೀ. ಚಾನು ಮತ್ತು ಟ್ವೆಂಟಿ ಟ್ವೆಂಟಿ ಬಿಸ್ಕಿಟ್. ಅಮ್ಮ ಯೋಗೇಶ್ವರಿ ಅಂತೇಳಿ ಅಂದು ಅವ್ರ ತಾಯಿ ಮಕ್ಕಳು ಬಂದ್ರಮ್ಮ ಮೊನ್ನೆ ಒಳಗಡೆ ಲಾಸ್ಟ್ ಟೈಮ್ ರೀ.
ಹ್ಞೂ ಹ್ಞೂ
ಮನೆಗೆ ಬಂದು ಹೋಗಿದ್ರಿ. ಅವ್ರಿಗೆ ಮಕ್ಕಳಾಗಿಲ್ಲ ಅಂತೇಳಿ ಅಂದ ಹೇಳಿ ಹೋಗಿದ್ರಿ ನಿಮ್ಗೆ ರೀ.
ಹ್ಞೂ ಹ್ಞೂ
ಅವ್ರಿಗೆ ಈಗ ಇದಾಗೈತೆ ಅಂತಮ್ಮ, ಪ್ರೆಗ್ನೆನ್ಸಿ ಅದಾರಂತಮ್ಮ ಅವ್ರಿಗೆ.
ಹೌದಾ?
ಫೋನ್ ಹಚ್ಚಿದ್ರಮ್ಮ ನಿನ್ನೆ ರೀ.
ಅಯ್ಯಯ್ಯೋ, ಚಲೋ ಆತಲ್ ಬೇ.
ಹೇಳ್ರಿ ಅಜ್ಜಿಗೆ ಅಂತೇಳಿ ಅಂದ್ರಿ.
ಯಾವೂರಿದ್ದ?
ಅದು ಯಾವ್ದೋ ಊರಾಗ ಇರ್ತಾರಂತಂದು ಹೇಳಿದ್ರಲ್ರಿಪ್ಪ ಅವರು.
ಹ್ಞೂ
ಊರು ಯಾವ್ದೋ ಹೇಳಿದ್ರಿ ಅವ್ರವ್ವ ಅವ್ರ ತಂಗಿಗೆ ಅವ್ರ ಅಕ್ಕಗೆ ಕರ್ಕೊಂಡು ಬಂದ್ರಲ್ರಿ ಅವ್ರು.
ಹ್ಞೂ ಹೌದನು?
ಬಂದು ಹೋಗಿದ್ರಿ ಲಾಸ್ಟ್ ಅವರ ಬಂದಿದ್ರಿ.
ಹ್ಞೂ
ಬಂದು ಹೋಗಿದ್ರೆ ನಿನ್ನೆ ಫೋನ್ ಹಚ್ಚಿದ್ರಿ ಅವ್ರು.
ಹ್ಞೂ
ಹೇಳ್ರಿ ಅಜ್ಜಿಗೆ ಅಂತಂದ್ರೆ ನೀವು ಮಕ್ಕಂಡಿದ್ರಿ ಕೊಡ್ರಿ ಅಂದ್ರೆ ಮಕ್ಕೊಂಡಾರಿ ಅವ್ರು ಅಂತ ಹೇಳಿದೆ.
ಹ್ಞೂ
ಆಯ್ತು ಅವ್ರು ನಾನು ನೈಟ್ ಹಚ್ತೀನಿ ಅಂತ ಹೇಳಿದ್ರಿ, ಹಚ್ಚಿಲ್ಲ ಅವ್ರು.
ಹ್ಞೂ ಅಯ್ಯೋ, ಚಲೋ ಆತಲ್ ಬೇ.
ಹ್ಞೂ ರೀ.
ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದ, ಆರಾಮದಿದ್ದ ಚಂದಾಗಿ ಹೆಣ್ಣಾಗಲಿ ಗಂಡಾಗಲಿ ಪಾರು ಮಾಡ್ಲಿವ, ಅವ್ರಿಗೆ ಕೊಡ್ಲಿವ.
ಹ್ಞೂ
ನಮ್ಮವ್ವ ನನ್ನ ತಾಯಿ ಬಿ ಫಾತಿಮನ ಆಶೀರ್ವಾದ ಸದಾ ಐತಿವ. ಇವ ಏನು ಚಿಂತೆ ಮಾಡಬೇಡನು, ಆರಾಮದಿದ್ದ ವಜ್ಜಿ ಪಜ್ಜಿ ಎತ್ತಬೇಡನು.
ಹ್ಞೂ ಅವ್ರ ಮನೆಯವ್ರು ಸ್ವಲ್ಪ ಅಂಗವಿಕಲರು ಅದಾರ ಅಂತಂದು ಹೇಳಿದ್ರು ನೋಡ್ರಿ ಅವ್ರು.
ಹೌದಳ, ಹೌದು ಹೌದು.
ಹ್ಞೂ ರೀ.
ಅವ್ರಿಗೆ ಆಗೈತಂತ.
ಹಾಂ ಹಾಂ ರೀ.
ಅಯ್ಯೋ, ಚಲೋ ಆತಲ್ಲ ಬೇ, ಸಂತೋಷ ಆತು ಅಯ್ಯವ್ವ.
ಹ್ಞೂ ಎಲ್ಲೇ ಇದ್ರೊಳಗೆ ಹೋಗಾರ ಕೆಲ್ಸಕ್ಕೆ ಅಂತೇಳಿ ಅಂತ್ರಲ್ರಿ.
ಹಾಂ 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 ಇದು ಅದಾಗ ತಲಾಟೆ ಅದಾಗ ಅಂದಿದ್ರು, ತಲಾಟೆ ಅದಾಗ ಅಂದಿದ್ರು.
ಹ್ಞೂ ಹಾಂ ಅಂದಿದ್ರಲ್ರಿ. ಹಾಂ ಅವ್ರು ರೀ.
ಹ್ಞೂ ಅಯ್ಯೋ, ಚಲೋ ಆತಲ್ವ, ಸಂತೋಷ ಆತು ಅಯ್ಯವ್ವ.
ಬಳ್ಳಾರಿ ಕಡೆ ಅಂತಾರೆ ಅವ್ರ ಊರು.
ಹ್ಞೂ
ಲಕ್ಷ್ಮಿ ಅಂತೇಳಿ ಅಂದ್ರಿ ಅವ್ರ ಹೆಸರು. ಅವ್ರ ಮನೆಯವ್ರ ಹೆಸರು ವೆಂಕಟೇಶ್ ಅಂತೇಳಿ ಅಂದ.
ಹ್ಞೂ
ಅವ್ರ ಮಕ್ಳದ್ದು ಮದುವೆ ಎಲ್ಲ ಆಯ್ತಂತಮ್ಮ.
ಹ್ಞೂ ಹ್ಞೂ ಹ್ಞೂ
ಖುಷಿ ಆಯ್ತು ರೀ ಅವ್ರಿಗೂ. ಅವರು ಫೋನ್ ಹಚ್ಚಿದ್ರು, ಎಲ್ಲ ಯಾವ್ದು ಇದು ಇಲ್ದಂಗೆ ತೊಂದ್ರೆ ಇಲ್ದಂಗೆ ಮದುವೆ ಆಯ್ತು ರೀ, ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ಬಿಡ್ರಿ ಅಂತಂದು ಹೇಳಿದ್ರಮ್ಮ.
ಹ್ಞೂ
ಹ್ಞೂ ರೀ.
ಹ್ಞೂ ಇವಾಗ ಮನ್ಯಾಗ ಎಲ್ಲಾರು ಖುಷಿ ಖುಷಿ ಆಗಿರಲಿ, ಅವ್ರ ಮದ್ವೆ ಆದ್ರೆ ಖುಷಿ ಆಗಿರಲಿ, ಅವ್ರ ಮನ್ಯಾಗ ತೊಟ್ಲು ತೂಗಲಿ, ಅವ್ರ ಮನ್ಯಾಗ ಸಂತೋಷ ಆಗಿರಲಿ, ಅವ್ರ ಆನಂದದಿದ್ದ ಇರಲಿ. ಇವ ಆತಂದ್ರೆ ಇದಕ್ಕೆ ಅವ್ರಿಗೆ ಸಗಣಿ ಆತಂದ್ರೆ ಟೈಮ್ ಸಿಕ್ತಂದ್ರೆ ಬಂದು ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ನಮಸ್ಕಾರ ಮಾಡಿ ಹೋಗೋಣ.
ಅಮ್ಮ ಭರತ್ ಅಂತೇಳಿ ಅಂದು ಪರೀಕ್ಷೆ ಬರ್ಯಾಕತ್ತಾರ್ರಿ.
ಹ್ಞೂ
ಫಸ್ಟ್ ಕ್ಲಾಸ್ ನಾವು ಪಾಸ್ ಆಗಲಿ ಅಂತೇಳಿ ಅಂದು ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತ ಹೇಳ್ಯಮ್ಮ. ಅವ್ರಿಗೆ ಆಶೀರ್ವಾದ ಮಾಡಿರಿ.
ಇವ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಧೈರ್ಯದಿಂದ ಬರೀ ಏನು ಬೇ ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾರ, ಏನು ಚಿಂತೆ ಮಾಡಬೇಡನ್ನು. ಬಂದು ಅವ್ರಿಗೆ ಪಾಸ್ ಆದ್ರಂದ್ರೆ ಬಂದು ಅವ್ರಿಗೆ ಕ ನಮಸ್ಕಾರ ಮಾಡಿ ಹೋಗನು.
ಹ್ಞೂ ಹಾಂ.
ಆಮ ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತಿಮನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಧೈರ್ಯದಿಂದ ಬರೀ ನಾಲ್ಕು ಪಾಸ್ ಆಕ್ಕಾರ.
ಇಲ್ಲಿ ನೋಡ್ರಿ, ನಿನ್ನೆ ಇದು ಚಿಕನ್ ಪಲ್ಯ ರೀ. ಇದು ಜಾಸ್ತಿ ಯಾರು ಉಂಡಿಲ್ಲ, ಅರ್ಧ ಕೆ ಜಿ ಅಷ್ಟು ತೊಗೊಂಬಂದ್ರಿ, ಹಂಗೈತ್ರಿ. ಅದಕ್ಕೆ ಬಿಸಿ ಮಾಡಿ ಇಡ್ತೀನಿ ರೀ ಇದನ್ನ. ಚಹಾ ಕುಡಿದ್ರಿ ಈಗ ಅಮ್ಮ ನಾವು. ನಿನ್ನ ಸೊಪ್ಪು ಸೊಪ್ಪು ಕೊಡ್ರಮ್ಮ. ಕಿರಕ್ ಸರಿ ರಾಜಗಿರಿ ತೊಗೊಂಬಂದೈತ್ರಿ, ಅಂದ್ ಕೊಡುವಲ್ಲಿ ಸೋಸಿಡ್ತೀನಂತ. ಫ್ರಿಜ್ನಾಗ ಇಲ್ಲ ತಂದು ತುಂಬ್ದಂಗೆ ಆಗ್ಬಿಡತ್ರಿ ಅದು.
ತುಂಬ್ತದ್ರ.
ಹ್ಞೂ ಅಮ್ಮ ನಾನು ಚಹಾ ಕುಡಿದ್ರಿ, ಚಹಾ ಕುಡಿದು ಸೊಪ್ಪು ಸೊಸಿವಿರಿಪ್ಪ. ಇದು ನಿನ್ನೆ ಸೊಪ್ಪಿತ್ತು, ಹಂಗೆ ಇಟ್ಟನಂದ್ರೆ ಫ್ರಿಜ್ ತುಂಬಿಡುತ್ರಿ ಇದು. ಹಾಗಾಗಿ ಇದು ರಾಜಗಿರಿ, ಇದು ಕಿರಿಕ್ಸಲಿ ಕಿರಿಕ್ಸಲಿ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ರೀ. ಕೊಟ್ಟು ರೊಟ್ಟಿ ಮಾಡ್ತೀನಿ. ರೊಟ್ಟಿ ರೆಡಿ ಹಾಕತ್ತರಿಪ್ಪ ನಾವು. ಇವತ್ತು ಆಸಿಫ್ನು ಇದನ್ನು ಬರೆಯೋಕೆ ಏನ್ರಿಪ್ಪ ಪರೀಕ್ಷೆ ರೀ. ಇವತ್ತು ಪರೀಕ್ಷೆ ಪರೀಕ್ಷೆ ಸ್ಟಾರ್ಟ್ ಆದ್ರೆ ಆಸಿಫನು ಬೆಳಗ್ಗೆ ಏಳು ಏಳು ಗಂಟೆಗೆ ಎದ್ದ ನಮ್ಮ ಅದು ಹುಡುಗರು ಎಬ್ಸಾಕ್ ಬಂದಾಗ ಎದ್ದ ನಮ್ಮ ಆಸಿಫ ಪರೀಕ್ಷೆ ಬರ್ಯಾಕ್ರಿ, ಬರ್ತೇನಲ್ಲಿ ಪರೀಕ್ಷೆ ಬರ್ಯಾಕ ಅಂತಂದಾಗ್ರಿ.
ಹ್ಞೂ ಹ್ಞೂ ಏನು ಮಾಡ್ತಾರೆ, ಏನು ಬರೋದು ಬರ್ತಾನೆ
ಏನು ಬರ್ದು ಬರ್ತಾನ ಏನು ಬಿಡ್ತಾನ ಗೊತ್ತಿಲ್ಲ ರೀ. ನಮ್ಮ ಮನೆಯವ್ರು ನೋಡ್ರಿ ಸೀಕಣಿ ಹೊಡ್ಯಾಕತ್ತಾರ. ಫ್ರಿಜ್ನೊಳಗೆ ಇಟ್ಟಿದ್ದೀವಿ ಸೀಕಣಿ ರೀ, ಜ್ಯೂಸ್ ಆದಂಗೆ ಇರುತ್ತೆ ರೀ. ಈಗ ಇನ್ನೊಂದು ಎರಡು ರೊಟ್ಟಿ ಮಾಡಿದ್ರೆ ಮುಗೀತ್ರಿ. ಎಲ್ಲರೂ ಸೀಕಣಿ ಕುಡಿಯಾಕತ್ತಾರ, ನಾವು ಮಾವಿನ ಹಣ್ಣು ತಿನ್ನನ್ರಿಪ್ಪ. ಹೆಚ್ಕೊಂಡೀನಿ ರೀ. ಇಲ್ಲೇ ಊಟ ಕೊಟ್ಟೀನಿ ರೀ ಅಮ್ಮಗೆ ನಾನು. ರೊಟ್ಟಿ ಮಾಡಿ ಇದು ಮಾವಿನ ಹಣ್ಣು ಹೆಚ್ಕೊಳಂತೇಳ್ರಿ, ಚಲೋ ಹಾಕೋರಿ. ಇದ್ರಾಗ ಹಳದಿವು ನೋಡಿ ಹೆಚ್ಕೊಂಡಮ್ಮ ಮಾವಿನ ಹಣ್ಣು ರೀ.
ಹೆಚ್ಕೊಡು.
ನಮ್ಮ ಸುಲ್ತಾನ್ ಬಂದೊಂದು ರೊಟ್ಟಿ ಏನರ ಒಂದು ಕ್ಯಾಶ್ ಬ್ಯಾಕ್ ತೊಗೊಂಡ ಬಂದಿರ್ತಾನೆ ರೀ. ಎಲ್ಲರ ಫೋನ್ನಾಗು ಹುಡ್ಕೊಂಡು ಹೋಗಿದ್ದು.
ಕರ ವಿಡಿಯೋ ಕರ
ಎಷ್ಟು ಅವು ಈಗ ಮೂರ ಐಸ್ಕಿ ಐಸಿಗೆ ನಲವತ್ತೇಳು ರೂಪಾಯಿನ ಬಿಸ್ಕಿಟ್
ನಲವತ್ತೇಳು. ಬಿಸ್ಕಿಟೇ ತೊಂಬತ್ತಾರು, ತೊಂಬತ್ತೆಂಟು.
ಒಂದು ಕೆ ಜಿ ಒಂದು ಕೆ ಜಿ ಈಗ ಇದು.
ಹಾಂ.
ಹ್ಞೂ ಹ್ಞೂ ವೆರಿ ಗುಡ್ ಬಿಸ್ಕಿಟ್.
ಅವ್ರು ಸುಲ್ತಾನ್ ಬನ್ನಿ ಅಂದ್ರೆ ಏನಾಗ ಬರ್ತಾ ತರ್ಸೋದು ಕೊಡೋದು ಅವಂದು.
ಹಾಂ ಇರ್ತೈತೆ ರೀ ಒಟ್ಟು. ಹೌದು ರೀ. ಬಿಸ್ಕಿಟ್ ನೋಡಮ್ಮ ಅಲ್ಲಿ ದೊಡ್ಡದೊಂದು ಪ್ಯಾಕ್ ಬಂತ್ರಿ.
ಹ್ಞೂ, ದೊಡ್ಡ ಪ್ಯಾಕ ಬಂತು ಬಿಡು, ಚಲೋ ಆತು.
ಹ್ಞೂ ಹಾಂ, ಇಲ್ಲಿ ನಮ್ಮ ಬಾಬಾನು ನಮ್ಮ ಅಪ್ಪನೂ ಬಂದಾರೆ. ಅವ್ರಿಗೂ ಸೀಕರಣೆ ಹಾಕಿ ಕೊಡ್ತೀನಿ ರೀ. ನಮ್ಮ ಬಾಬಾಗೆ ಸೀಕರಣೆ ಅಂದರೆ ಭಾಳ ಇಷ್ಟಪಡ್ತಾರೆ ರೀ. ಹಾಗಾಗಿ ಅವರಿಬ್ಬರಿಗೂ ಸೀಕರಣೆ ಕೊಡ್ತೀನಿ. ನಮ್ಮ ಅಪ್ಪ ಒಲ್ಲೆ ಅನ್ನಕತ್ತಾರಿಪ್ಪ.
ಮಸ್ತ್ ಮಸ್ತ್ ಆಗೈತು.
ಹೆಂಗೈತ್ರಿ ಬಾಬಾ? ಚಲೋ ಆಗೈತ್ರಿ?
ಹ್ಞೂ ಹ್ಞೂ ತಡಿ ಒಂದು ನಿಮಿಷ.
ಸೂಪರ್ ರೀ. ಕೊಡೋದು ನೋಡ್ರಿ. ನಮ್ಮ ಆಸಿಫಿಗೆ ಎಗ್ ರೈಸ್ ಮಾಡಿಟ್ಟಿದ್ದೀರಿಪ್ಪ ಒಂದು ಸ್ವಲ್ಪ. ಅವನಿಗೆ ಸಾರದು ಏನು ಮಾಡಿದಿಲ್ಲ ರೀ, ಚಿಕನ್ ಪಲ್ಯ ಐತೆ ಉಣ್ಣಂಗಿಲ್ಲ ಏನಿಲ್ಲ ಅವನು ಅಂತೇಳಿ ಅಂದ. ನಾನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿತೀನಿ ರೀ. ಯಾಕೋ ತಲೆ ಭಾಳ ನೋಸಾತೈತಿ. ಇದು ಮಾವಿನ ಹಣ್ಣಿನ ಸೀಕರಣೆ ಮಸ್ತ್ ಆಗೈತಂತ್ರಿ. ನಮ್ಮ ಬಾಬಾನು ಕುಡಿದ್ರಲ್ರಿ, ಹೇಳಿದ್ರೆ ಏ ಭಾರಿ ಆಗೈತವ ಅಂತೇಳಂದ. ನಾನು ಕಸ್ಕಸಿ ಹಾಕಿದ್ನಲ್ರಿ, ಕಸ್ಕಸಿ ಹಾಕ್ಬಾರ್ದವ ಅಂತಂದ್ರೆ ಏನೋ ಇದೊಂದು ಹೊಸ ರೀತಿ ಇರಲಿ ಅಂತೇಳಂದ ಹಾಕಿನ ತಗೋರಿ ಅಂತ ಹೇಳಿದೆ ನಾನು. ಕರೆಂಟ್ ಒಂದು ಹೋಗೋದು ಬರೋದು ಮಾಡಾಕತ್ಬಿಟ್ರ ನಮ್ಮ ಕಡೆ ರೀ. ಹಾಲೊಂದು ಒಡ್ಯಾಕತ್ತೇವ್ರಿ ಹಾಲು, ತಡೆಯವಲ್ರಿ ಹಾಲು. ಒಂದು ನಾಲ್ಕು ಪ್ಯಾಕೆಟ್ ಐದು ಪ್ಯಾಕೆಟ್ ಒಮ್ಮಕ್ಳು ತೊಗೊಂಬಂದ್ಬಿಡ್ತೀವಿ ರೀ ನಾವು. ಅವು ಏನಿಲ್ಲ ರೀ, ಮೊಸರದಂಗೆ ಹಾಕತ್ತಾರ ಅವು.
ಆರೀಫರು ಮಸ್ತ್ ಎಂಜಾಯ್ ಮಾಡಕತ್ತಾರ ಇಲ್ಲಿ. ಅವ್ರ ಮಾಮ ಕರ್ಕೊಂಡು ಇದು ಮಾವಿನ ಗಿಡ ಹಚ್ಚಾರ ಅವ್ರ ಮಾವುಗ್ರಿ ಅವ್ರು. ಮಾ ಮಾವಿನಕಾಯಿ ಬೇಕಪ್ಪ ನಮ್ಗೆ ಅಂತೇಳಿ ಅಂದು ಹತ್ಯಾರ ಇಲ್ಲಿ. ವಿಡಿಯೋ ಕಾಲ್ ಮಾಡ್ಯಾರ, ಅಮ್ಮ ನೋಡಿ ಇಲ್ಲಿ ರಾಜು ಮಾಮಗೆ ಎಲ್ಲಿ ಹಚ್ತೀವಿ ನಿಮ್ಮ ತಮ್ಮಗ ಅಂತೇಳಿ ಅಂದು, ಚಲೋ ಹಚ್ಚಿರ್ ಬಿಡುವ ಅಂತ ಹೇಳಿದೆ ರೀ. ಪಾಪ ಭಾಳ ಇದು ಮಾಡಕತ್ತಾರೆ, ಭಾಳ ಖುಷಿ ಆಗೈತೆ ನಮ್ಮ ತಮ್ಮಗಂತೂ ಇಲ್ಲದ ಖುಷಿ ಆಗೈತಿ. ನಮ್ಮ ತಮ್ಮರಿಗೆ ಇಬ್ರಿಗೂ ಇಲ್ಲದ ಖುಷಿ ಆಗ್ಬಿಟ್ಟೈತೆ ಅವ್ರು ಹೋಗಿದ್ದಕ್ಕೆ. ನಮ್ಮ ರಾಜ ಅಂತ ಕರ್ಕೊಂಡು ಕರ್ಕೊಂಡು ಅಡ್ಡಾಡಕತ್ಬಿಟ್ಟಾನ್ರಿ ಅವ್ರನ್ನ. ಹೊಳೆಗೆ ಮಗಳಕ್ಕೆ ಹೋಗಿ ಬಂದಾರ್ರಿ. ಮತ್ತು ಇಲ್ಲಿ ಇವತ್ತು ಹೊಲ್ದಾಗೆಲ್ಲ ಅಡ್ಡಾಡಕತ್ತಾರ ಇವತ್ತು. ಯಾರಿಗೆ ಒಬ್ರು ಕೇಳಂತ ಆರೀಫರಿ, ನಮ್ಗೆ ಎರಡು ಇವು ಕೊಡ್ರಿ ಮಾವಿನಕಾಯಿ ವಿಡಿಯೋ ಮಾಡಕ್ ಬೇಕು ವಿಡಿಯೋ ಮಾಡಕ್ ಬೇಕು ಅಂತೇಳಿ ಅಂದ್ರಂತ್ರಿ. ಯಾರಿಗೆ ಏ ಕೊಡಂಗಿಲ್ವಾ ನಾವು ಮಾವಿನಕಾಯಿ ಅನ್ನತ್ತೆ. ಏನು ಅಮ್ಮ ಮಾವಿನಕಾಯಿ ಕೊಡ್ಲ ನನಗೆ ಎರಡು ಅಂತಂದ್ರೆ, ಹೋಲ್ ಬಿಡು ಒಬ್ಬೊಬ್ರು ಕೊಡ್ತಾರೆ ಒಬ್ಬೊಬ್ರು ಕೊಡಂಗಿಲ್ಲ, ಮತ್ತು ಕಾಯಕ್ಕೆ ಕುಂದ್ರಿಸಿರ್ತಾರೆ ಅವ್ರಿಗೆ, ಹಂಗಿದ್ದಾಗೂ ಕೊಡಂಗಿಲ್ಲ ಅಂತ ಹೇಳಿದೆ. ಮತ್ತು ಬೇರೆಯವ್ರು ಇದಕ್ಕೆ ಹೋಗ್ಯಾರ ಅವ್ರ ಗಿಡಕ್ಕೆ ಹೋಗಿ ಹರ್ಕೊಂಡು ಬಂದು ಹರ್ಕೊಂಡ್ ಬಂದಿರ್ಬೇಕ್ರಿ ಮನೆಗೆ. ಹರ್ಯಾಕ ಹರ್ಯಾಕ ಕುಂತಿದ್ರಿ ಅವಾಗ ಅಷ್ಟ ಇದನ್ನ ಮಾಡಿದ್ಲು ರೀ ಫೋನ್ ಮಾಡಿದ್ಲ. ಹಾಲಂತೂ ಹಾಕೀನಿ ರೀ, ಸಕ್ಕರೆ ಚಾಪುಡಿನ ಹಾಕ್ಬಿಟ್ಟಿನಿ ಆಲ್ರೆಡಿ. ಅವೇನು ಹೊಡಿತಾವ ಏನು ಮಾಡ್ತಾವ ಗೊತ್ತಿಲ್ಲ ರೀ. ಝಳ ಒಂದು ಅದು ಒಂದು ಇವ ನನಗಂತೂ ಊಟ ಮಾಡಂಗೆ ಆಗಲ್ತು, ಹುಡುಗರು ಇಲ್ಲದಕ್ಕೆ ರೀ. ಒಂದೇ ಒಂದು ರೊಟ್ಟಿ ತಿಂದು ನೋಡ್ರಿ ಇವತ್ತು, ನಾಷ್ಟ ಇಲ್ಲ ಏನಿಲ್ಲ, ಒಂದೇ ರೊಟ್ಟಿ ತಿನ್ಬಿಟ್ಟ ಅಂದ್ರೆ ನನಗೆ ಇದಾತು. ಅದು ಮೊಸರು ತರ್ಸ್ಕೊಂಡೆ ರೀ, ನಮ್ಮ ಮನೆಯವ್ರಿಗೆ ಹೇಳಿದೆ ಮೊಸರು ಪ್ಯಾಕೆಟ್ ತೊಗೊಂಬರ್ರಿ ಅಂತಂದು. ಮೊಸರು ತೊಗೊಂಬಂದ್ರು, ಕಿರಿಕ್ ಸಾಲಿ ಸೊಪ್ಪು ಮಾಡಿತ್ತು, ಅದನ್ನು ಅದನ್ನು ಹಚ್ಕೊಂಡು ಒಂದು ರೊಟ್ಟಿ ತಿಂದು ನೋಡ್ರಿ ನಾನು. ಉಣ್ಣಾಕ ನಮ್ಮ ಮನಸ್ಸಾಗಲ್ತ್ರಿಪ್ಪ. ಮನೆ ತುಂಬ ಮಕ್ಳು ಇರ್ಬೇಕಂತಾರೆ, ಮಂದಿ ಇರ್ಬೇಕಂತಾರೆ, ಅಂದ್ರೆ ಚಲೋ ಅಂತಾರೆ. ನಾನು ನಮಗೆ ಮಂದಿ ಬೇಕ್ರಿಪ್ಪ, ನಮ್ಗೆ ಒಬ್ಬೊಬ್ರಿಗೆ ಅಂತಂದ್ರೆ ನನಗಂತ ಇದನ್ನ ಆಗಂಗಿಲ್ಲ ರೀ. ಒಡೆದು ಏನ್ರಿಪ್ಪ ಹಾಲು ಅಥವಾ ಒಡಿಲ್ಲ ಅಂತ ರೀ, ಒಡಿಲಿಲ್ಲ ರೀ. ಇಲ್ಲ ಅಂತಂದ್ರೆ ನಿನ್ನೆ ಅಂತ ಇವತ್ತು ಬೆಳಗ್ಗೆ ಎದ್ದನ ಕರೆಂಟ್ ಕರೆಕ್ಟಾಗಿ ಕೊಡವಲ್ರಿ, ಹೋಗೋದು ಬರೋದು ಹೋಗೋದು ಬರೋದು ಆಗತೈತಿ ಕರೆಂಟ್. ಒಂದೆರಡು ಬಿಸ್ಕಿಟ್ ಅದಾವೆ, ಎದ್ಕೊಂಡು ತಿನ್ನನ್ರಿ. ಮ್ಯಾರಿಗೋಲ್ಡ್ ತೊಗೊಂಬರ್ರಿ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ಇದು ತೊಗೊಂಬಾರ ಟ್ವೆಂಟಿ ಟ್ವೆಂಟಿ ರೀ. ಇವು ಸ್ವಲ್ಪ ಸ್ವೀಟ್ ಇರ್ತಾವ್ರಿಪ್ಪ, ಸ್ವೀಟ್ ಇತ್ತಂದ್ರೆ ತಿನ್ನಂಗಾಗಲ್ಲ ರೀ. ನಮ್ಮ ಸಕ್ ಸ್ವೀಟ್ ಬೇಡ ಅಂತಂದ್ರೆ ನಾವು ಚಾನ ಸ್ವಲ್ಪ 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 ಮಾಡ್ಕೊಂಡಿರ್ತೀವಿ. ಚಾನು ಸಿಹಿ ಆತಂದ್ರೆ ಕುಡಿಯಂಗಾಗಲ್ಲ ರೀ ನಮ್ಗೆ. ಕರ್ಕೊಂಬಾರಪ್ಪ ಅಂದೆ ನಮ್ಮ ತಮ್ಮಾಗ ರೀ. ಏ ಸುಮ್ ಕುಂದ್ರೆ ಒಂದು ಎರಡು ದಿನ ನೀನು ನೀ ಮಾಡ್ಕೊ ಅಂತೇಳಿ ಅನ್ನಕತ್ತಾನ್ರಿ.
ಅಮ್ಮ ಮೊಕ್ಕಂದ್ರೆ ಅಮ್ಮ ಎದ್ದ ನಂತರ ಕೊಡ್ತೀನಿ ರೀ ಅವ್ರಿಗೆ ಚಾ. ಈಗ ನಾನು ಕುಡಿತೀನಿ ರೀ. ಈಗ ನಾವು ಅಂಗಡಿಗೆ ಹೋಗ್ಬೇಕ್ರಿ. ಹೋಯ್ತ್ರಿ ಒಣ ಮೀನದ್ರಿ, ಮಳೆ ಮಾಡಾಗೈತೆ ನೋಡ್ರಿ. ನಂದು ಬೇಡ ಅನ್ನಕತ್ತೀನಿ ರೀ ಅಮ್ಮ, ಒಣ ಮೀನದ್ದು ಗಂಟು ಒಂದು ಒಯ್ತೀನಿ ತಗೋರ್ವ ಅನ್ನಕತ್ತಾರೆ. ಎರಡು ಅದಾವ ರೀ, ಒಂದು ಒಯ್ತೀನಿ ಅನ್ನತ್ತಾರ ರೀ. ಇನ್ನೂ ರಿಕ್ಷಾ ಬಂದಿಲ್ಲ ಅಂತಂದು ಸುಮ್ಮನೆ ಕುತ್ಕೊಂಡಿವ್ರಿ ನಾವು. ಮೀನೆಲ್ಲ ತಕ್ಕೊಂಡ್ರಿ. ನೀರು ಬಿಟ್ಟಾರ ನೋಡ್ರಿ, ನೀರು ಬಂದು ರೀ. ಅಂಗಡಿಗೆ ಹೋಗಿ ಸಾಮಾನೆಲ್ಲ ಇಟ್ಟು ಬಂದ್ವಿ. ಮಳೆ ಮಾಡಾಗೈತ್ರಿ, ಫುಲ್ ಮಳೆ ಮಾಡಾಗೈತಿ. ಮತ್ತು ಇದು ಕಮೆಂಟ್ ಮಾಡಿದ್ರಲ್ರಿಪ್ಪ, ಆರಿಫರ್ಗೆ ಬಿಟ್ಬಿಟ್ಟು ಫಂಕ್ಷನ್ ನೀವು ಒಬ್ಬೇಕು ಹೋಗಿದಿ, ಏನೇನೋ ಕಮೆಂಟ್, ವಿಚಿತ್ರ ಕಮೆಂಟ್ ಮಾಡಿದ್ರಿ. ಕುಟುಂಬದೊಳಗೆ ಯೋಚನೆ ಮಾಡ್ಬೇಕಲ್ರಿ. ಯಾಕಂತಂದ್ರೆ ಈಗ ನಮ್ದಷ್ಟ ನಾವು ನೋಡ್ಕೊಂಡ್ವಿ ಅಂತಂದ್ರೆ ಏನು ಹೋಗೋದೇನು ದೊಡ್ಡ ವಿಷಯ ಅಲ್ಲ ರೀ. ಮಕ್ಳನ್ನ ಕರ್ಕೊಂಡು ಮಕ್ಳನ್ನ ಬಿಟ್ಟು ಯಾರು ಹೋಗ್ತಾರಿ? ಆದರೂ ನಾನು ಬಿಟ್ಟು ಹೋಗ್ತೀನಿ ಅಂದ್ರೆ ನಾನು ಗ್ರೇಟ್ ಅನ್ಕೊಂತೀನಿ ರೀ. ಯಾಕಂತಂದ್ರೆ ನಾನು ನನ್ನ ಬಗ್ಗೆ ಅಷ್ಟೇ ಯೋಚನೆ ಮಾಡಂಗಿಲ್ಲ, ನಾನು ನಮ್ಮ ಅಮ್ಮನ ಬಗ್ಗೆನೂ ಯೋಚನೆ ಮಾಡ್ಬೇಕಾಗೈತೆ. ಅವ್ರಿಗೆ ಎದ್ದು ಬರೀ ಒಂದು ಸರಿ ನೀರು ತುಂಬ್ಕೊಳಕ್ಕಾಗಂಗಿಲ್ಲ ರೀ ನಮ್ಮ ಅಮ್ಮಾಗ ರೀ. ಅಲ್ಲೇ ಹೋಗೇ ಕೊಡ್ಬೇಕ್ರಿ ನಾವು, ಅಲ್ಲೇ ಹೋಗೇ ಊಟ ಕೊಡ್ಬೇಕ್ರಿ ನಾವು. ಪಾಪ ಅವ್ರಿಗೆ ಕೈಕಾಲು ಗದ ನಡುಗ್ತಾವ ಅಂತಾರೆ, ಅಂದ್ರೆ ಟ್ಯಾಬ್ಲೆಟ್ ಅವ್ರು ಜಾಸ್ತಿ ಆಗ್ಬಿಟ್ಟವಲ್ರಿ. ಚಕ್ರ ಬಂದಾಗಿದ್ದ ಟ್ಯಾಬ್ಲೆಟ್ನ ಭಾಳ ಆಗ್ಬಿಟ್ಟವ್ರಿ ಅವರು. ಹಾಗಾಗಿ ಕುಟುಂಬದ ಬಗ್ಗೆ ನಾವು ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ ರೀ. ಹೆಂಗೆ ಏನು ಅಂತ ಅಂದು, ಏ ನಿಮಗೆ ನೀರು ತುಂಬ್ಕೊಳಕ್ಕೆ ಬರಲ್ಲ ಅಂದ್ರೆ ಬರಲ್ವಾ, ನಾವೇನು ಮಾಡಕ್ಕೆ ಹೋಗೋಣ ಅಂತ ಹೇಳಿ ಅಂತ ಕರ್ಕೊಂಡು ಹೋದ ಅದು ಮನುಷ್ಯತ್ವ ಅಂತ ಅನ್ನಂಗಿಲ್ಲ ರೀ. ಅದು ನನಗೆ ಬರೋದನ್ನಿಲ್ಲ ರೀ ಆ ಥರ ಮಾಡಕ್ಕೆ ರೀ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಆ ಥರ ಮಾಡೋಕ್ಕೂ ಬರಲ್ಲ. ನನ್ನ ಮಕ್ಕಳನ್ನು ಕೇಳಿದ್ರಿ, ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡ್ರಿ ಅವು. ಏನಮ್ಮ ಅಂತಂದು, ಇಲ್ಲಮ್ಮ ನಾನು ಹೋಗ್ಲೇಬೇಕಿಲ್ಲ, ಅಥವಾ ನಿಮ್ಮನ್ನಾದ್ರೂ ಕಳಿಸಿ ನಾನು ಕುಂದಿರ್ತಿದ್ದೆ, ಆದ್ರೆ ಸ್ವಲ್ಪ ರಸಮ್ ಗಿಸಮ್ ಅಂತಂದು ಇರ್ತಾವಲ್ರಿ, ಅಲ್ಲೆಲ್ಲ ಮಾಡಕ್ಕೆ ನಾನು ಹೋಗ್ಬೇಕು. ಹಾಗಾಗಿ ಏನಾದ್ರ ಅಂದ್ರೆ ಮಕ್ಳು ಕೇಳಿದ್ರು, ಹಂಗಾದ್ರೆ ನೀವು ಹೋಗಿ ಬಾ, ನೀವು ಹೋಗಿ ಬಂದ ಮೇಲೆ ನಾವು ಹೋಗ್ತೀವಿ ಅಂತ ಹೇಳಿದ್ರಿಪ್ಪ ನನ್ನ ಮಕ್ಕಳನ್ನ. ಹ್ಞೂ ಅಂತ ಹೇಳಿದೆ. ಎಲ್ಲ ನೋಡ್ತಿರಲ್ರಿ, ಎಲ್ಲ ಹೆಂಗೆ ಎಷ್ಟು ಚಂದ ನಿಭಾಯಿಸ್ಕೊಂಡು ಹೋದ್ರಿ ಅವರು ರೀ. ಸಣ್ಣರಾದ್ರೂ ಚಿಂತಿಲ್ಲ ಅಥವಾ ದೊಡ್ಡರಾದ್ರೂ ಚಿಂತಿಲ್ಲ, ಎಲ್ಲ ಮಾಡ್ಕೊಂಡು ಹೋದ್ರಲ್ರಿ. ಖುಷಿ ಆಯ್ತು ರೀ ನನಗೆ. ಸಬ್ಸ್ಕ್ರೈಬರ್ ಬಂದಾರ್ರಿ, ಅವ್ರ ಮಗನ್ ತಗೊಳ್ರಿ, ನಾವು ಒಲ್ಲಿ ಅನ್ನಕತ್ತಾರ್ರಿ ಅವ್ರ. ಇವ್ನ್ ಬರಾಕ
ಅಲ್ಲೇವ ನಮ್ಮ ಮನ್ಯಾಗ ಮಂದಿ ಇವ್ರು.
ಮನ್ಯಾನ ಮಂದಿ ಏನ್ರಿ? ಏ ಮತ್ ಬರಾಕ ಒಲ್ಲೆ ಅನ್ನಕತ್ತಾರಲ್ಲ ವಿಡಿಯೋದೊಳಗ್ರಿ ಅವ್ರ.
ಅಯ್ಯ, ನಮ್ಮ ಮನೆಯವ್ರ ಇವ್ರು ಅಂದ್ರ
ಇಲ್ರಿ, ನೀವ ಇದು ಇದು ಮಾಡ್ತಿರಲ್ಲ
ಓರಿ
ಇವ್ರ ತಗೋರಿ, ನಡೀತೈತಿ.
ಶಿರ್ಕುಂಬ, ರಂಜಾನ್ದಾಗೆಲ್ಲ ಶಿರ್ಕುಂಬ ತಂದು ಕೊಡ್ತಾರ ನಮ್ಮ ಮನೆಗೆ.
ಹೌದ್ರಿ.
ನಮ್ ನಮ್ಮೆಲ್ಲ ನನ್ನ ಮಕ್ಕಳ ಮಗ ಸಸಿ
ಹಾ ಹಾ ಮೊಖ ಹಂಗೈತ್ರಿ.
ತಿಗೋಣ್ಯಾಗ ಹೋಳಿಗೆ ರೊಟ್ಟಿ ಎಲ್ಲ ತಂದು ಕೊಡ್ತಾರ ನಮ್ಮ ಅವ್ರು ಬರ್ತಿದ್ರು.
ಏ ಗೊತ್ತಾತ್ ಬಿಡ್ರಿ, ಗೊತ್ತಾತ್ರಿ, ಚಲೋ ಆತ್ರಿ.
ಎಲ್ಲ ತಂದ್ ಕೊಡ್ತಿದ್ರಪ್ಪ ಯಪ್ಪ.
ಆ
ಮಾತಾಡ ಬಜ್ಜಿ, ಮಾತಾಡಲ್ಲಿ ಮಾತಾಡ.
ಹಾಯ್ ಮಾಡು, ಹಾಯ್ ಅಂಕೋನ್.
ಹಾಯ್ ಹಾಯ್ ಅಂಕಿತಾನ
ನಿಮ್ಮ ಅಂಟಿ ಹೆಸ್ರು ಹೇಳ, ನಿಮ್ಮ ಅಂಟಿ ಹೆಸ್ರು ಹೇಳ. ಹ್ಮ್ ನಿಮ್ ಇವ್ರ ಅಂಟಿ ಭಾಳ ನೋಡ್ತಾರಂತ್ರಿಪ್ಪ, ಖುಷಿ ಆಯ್ತ್ರಿ.
ಹಾ, ಖುಷಿ ಆತ್ವಾ ಇವ ನೋಡಿ, ನಿನ್ ಕೊಟ್ಟ ಮಾತಾಡಿ ಬಾಳ ಖುಷಿ ಆತ್ ನನಗ, ಬಾಳ ಖುಷಿ ಆತ್.
ಹಾ ಹಾ
ಬೆಳಿಗ್ಗೆ ಅದ ಆಸ್ಪತ್ರೆ ಭೇಟಿಯಾಗಿದ್ದ ನಾವು.
ಹೌದನ?
ಚಲೋ ಆತ್ ಬಿಡ್ರಿಪ್ಪ.
ನಮ್ಮ ನೋಡಿಲ್ಲ ನೀವು.
ಹ್ಞೂ ಇಲ್ಲಿ ಇರಂಗ ಇರ್ತಿದ್ದಿಲ್ಲಲ್ರಿ ನೀವು, ಹಂಗಾಗಿ ನಮಗೆ ಗೊತ್ತಿಲ್ರಿಪ್ಪ, ನೋಡಿಲ್ಲ ರೀ.
ಅವ್ವನ್ ಕಾಗ
ಅವರ ಭಾಳ ಪರಿಚಯ ರೀ ಇವ್ರ ದಾದಿ ರೀ, ಇವ್ರ ಅಮ್ಮಾರ ಭಾಳ ಪರಿಚಯ ರೀ. ಹ್ಞೂ ರೀ, ಹ್ಞೂ ರೀ, ತೀರ್ಕೊಂಡ್ರಿ ಅವ್ರ ಪಾಪ. ಅಮ್ಮ ಹೋದ್ರ ಅಮ್ಮ ಹೋದ ತಕ್ಷಣ ಮಳಿ ನೋಡ್ರಿಪ್ಪ, ಯಾ ನಮ್ನಿ ಬರಕೈತೆ ಅಂತ ಗುಡುಗು ಸಿಡ್ಲು ಜೋರ್ದವ್ರಿ. ಆ ಕಡೆ ತುಂಬ ಇದ್ದೆ ನಾನು, ಅಲ್ಲೆಲ್ಲ ನೀರೆಲ್ಲ ಮೈ ಮೇಲೆ ಬೀಳಾಕತ್ತರಿ, ಕರೆಂಟ್ನು ಹೋತ್ರಿ. ಮತ್ತು ಈ ಕಡೆ ತೊಗೊಂಬಂದಿರಿ ಪೈಪ್, ಇಲ್ಲಿ ತುಂಬಿರಾತ, ಮಳೆ ನಿಂತ ಮೇಲೆ ಅಲ್ಲಿ ತುಂಬಿರ ಅಂತ ಹೇಳಂದ್ರಿ.
ಹಂಡೆ ಹಿಟ್ಟು ಹಾಕಿ ಎಲ್ಲ ಗುಡುಗು ಸಿಡ್ನೊಳಗೆ ತಿಕ್ಕೊಂಬಂದಿರಿ ನಾನು. ಅಲ್ಲಿ ನೀರು ತುಂಬಿಂದೆ ರೀ, ಈ ಕಡೆ ತುಂಬಾಕತ್ತೀನಿ. ಮತ್ತೆ ಇಲ್ಲಿ ಒಳಗಿನ ಇದ್ಬರ್ರಿ ಹಂಡೆ ಹಿಟ್ಟು ಹಾಕಿ ಎರಡು ಇವ್ನು ತುಂಬಾಕೈತೆ. ಸೊರಾಕತ್ ನೋಡ್ರಿ ಅಲ್ಲಿ ನಮ್ಮನೆ ತಡನೇ ಇಲ್ರಿ. ಎಷ್ಟು ಸಿಮೆಂಟ್ರ ಹಾಕ್ರಿ ಏನಾರ ಹಾಕ್ರಿ, ನನ್ನ ಕೆಲಸ ನಾ ಬಿಡಂಗಿಲ್ಲ ಅಂತೈತ್ರಿ ನಮ್ಮ ಮನೆ. ಈಗ ಇಲ್ಲಿ ತುಂಬಿದೆ ನಾನು, ತುಂಬಿ ಕದ ಮುಚ್ಚೀನಿ ರೀ. ಕದ ಮುಚ್ಚೋರಾಗಂದ್ರೆ ಹೊಗೆ ಆತ್ರಿ. ಅಮ್ಮಾಗ ನೀರು ಕಾಯ್ಕಟ್ಟೀನಿ ರೀ. ನಾನು ಒಂದು ಎರಡು ಸರಿ ತಣ್ಣೀರ ತೊಗೊಂಡ್ಬಿಡ್ತೀನಿ ರೀ. ಎಲ್ಲ ತೋರ್ಸ್ಕೊಂಡು ಒದ್ದೆ ಆಗ್ಬಿಟ್ಟಿನಿ ಸರಿ. ಇಷ್ಟು ನೀರು ಬೀಳ್ತಾವ್ರಿ, ಇಂಥ ನೀರೊಳಗೆ ಹೋಗಿ ತುಂಬಿಂದೀನಿ ನಾನು ಎಲ್ಲ ಅಷ್ಟೇನು ರೀ. ಅಮ್ಮನ ತೋರ್ಸ್ಕೊಂಡಿರ್ತಾರೆ ಈಗ, ಅದಕ್ಕೆ ನೀರು ಇಟ್ಟೀನಿ. ಹೋಗಿ ನೋಡ್ರಿ ಎಷ್ಟಾಗೈತಿ. ನಾನು ತಣ್ಣೀರನ್ನ ಒಂದು ಎರಡು ಸರಿ ಜಾಕ ಬಂತೀನಿ. ನಮ್ಮ ಮುನ್ನ ಬಂದ್ರೆ ನೀವು ತೊಗೊಂಬಂದೆ ಅಪ್ಪ ಒಣ ಮೀನದ್ದು ಎಲ್ಲಿದ್ರಿ ಅಪ್ಪ? ಕಾಣವಲ್ರಿ ಅಲ್ಲಿ ಹೋಗಿ ಭಾಳ ಹೊಡಿತಾನ. ಈ ಯಾ ನಮಗೆ ತೊಯ್ತಿದ್ ಗಂಟೆ ನಿಂದ್ರವಲ್ ತನ್ನ ಮಳೆ ಇನ್ನು ಮಳೆ ಇನ್ನೂ ಬರಾಕತೈತಿ ನೋಡ್ರಿ. ಗುಡುಗು ಸಿಡ್ಲು ಹೆಂಗೆ ಬರಾಕತ್ತ. ನಾನು ಇದಾದ್ರಿಪ್ಪ ಎಲ್ಲ ಬಿಟ್ಟೆಲ್ಲ ನೀರು ಇಳಿಯಾಕತ್ತದ್ರಿ, ಹಂಗಾಗ್ಬಿಟ್ಟಿದ್ದು. ಹೋದ್ರೆ ನಮ್ಮನ್ನ ಹೋದ್ರೆ ಅಂಗಡಿಗೆ? ಹ್ಞೂ, ಹೋಗಿ ಬಾಸಿಪ್ಪ ನೀನು ಕೂಡ ಹೋಗ್ರಿ, ಕರ್ಕೊಂಬಂದ್ಬಿಡ್ರಿಪ್ಪ ಅಮ್ಮಾಗ. ಬರೋ ಮಟನ್ ಚಾ ಮಾಡ್ತೀನಿ ಹೋಗು ಪಟ್ಟನ. ಅವ್ರಿಗೂ ನೀರು ಕಾಸಿಟ್ಟಿನಿ ರೀ. ಬಂದ ತಕ್ಷಣ ಜಾಗ ಮಾಡಿರಿ ಅಮ್ಮನ. ಅವ್ರು ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗಂತೇಳ್ರಿ ಅಂದ್ರೆ ನಿಂದ್ರಂಗಿಲ್ರಿಪ್ಪ ನಮ್ಮ ಅಮ್ಮ ರೀ. ಅಲ್ಲಿ ಹೋದ್ರೆ ಮಳೆ ಹಾಕಿ ಹೊಡ್ಯಾಕತ್ ನೋಡ್ರಿ. ಹ್ಞೂಪ್ಪ, ಬಂದ್ರೆ ಅಮ್ಮನೂ ಎಲ್ಲ ತೊಳೆದು ಹಾಕಿದ್ರು. ಹಾಸಿ ಇವು ಎಲ್ಲ ಹಾಸವು ಮಾಡೋವೆಲ್ಲ ಅಷ್ಟು ತೊಳೆದಿಟ್ಟಿರಿ. ನಮ್ಮ ಸುಲ್ತಾನ ನಮ್ಮ ಅಪ್ಪ ಬಂದಾರಿ. ಜೆರಾಕ್ಸ್ ಬೇಕಾಗ್ಯಾರಪ್ಪ ನಾಳೆ ಸಂಗಿಗೆ. ನಮ್ಮ ಸುಲ್ತಾನ್ ಕೈ ಕೊಟ್ಟೆ ಮಾಡಿಸ್ಕೊಂಬರಕ್ಕೆ ಹೋಗದಾರಿ. ನಮ್ಮ ಅಪ್ಪನ ಬಂದಾರೆ, ಅವನ್ನ ಜೆರಾಕ್ಸ್ ಮಾಡ್ಸಾಕ್ರಿ.
ಅರೇ ನಾಳೆ ಬಂದ್ ಮಾಡಿ ಬರೋ, ಬಂದ್ ಮಾಡಿ ಬರೋಗ್ರಿ.
ಬರ್ರಿ ಅಪ್ಪ. ಏನು ಮಾಡ್ಬೇಕಂತ್ರಿ? ನಾಳೆ ರೀ ಬಂದ್ ಮಾಡೋರು ಚಾ ಕಿಡ್ತೀನಿ ಒಂದಿಟ್ಟು.
ಬ್ಯಾಡ್ರಿ ಮೇಡಮ್ ಚಾ.
ಏ ಚಾ ಮಾಡ್ತೀನಿ ತಡ್ರಿ, ಅಮ್ಮನೂ ಕುಡಿತಾರೆ ಈಗ. ಥಂಡೆ ಬಂದಾರ ಅವರು. ಹಾಲು ಬಿಸಿ ಮಾಡೀನಿ, ಹಾಲು ಬಿಸಿ ಮಾಡಿ ಇಟ್ಟು ಹೋಗಿದ್ದೆ ರೀ. ಚಾ ಕಿಡನ್ರಿ. ಏನು ಮಾಡಿರಿಪ್ಪ ವಿಚಿತ್ರ.
ಮಜಾ ಇದ್ದಕ್ಕ.
ನೀವೇನಾರ ತಿನ್ಲಿಲ್ಲ ಅಂದ್ರೆ ಬಿಸ್ಕಿಟ್ ಈಗ ಒಂದು ಎರಡು ಕೊಟ್ಟ ಬಿಡ್ತಾರ ನೋಡ್ರಿ ಅಮ್ಮ ನಿಮಗೆ ರೀ.
ಈಕ್ರಿ.
ಜಿಗ್ ಜಿಗ್ ಹೇಳಕತ್ತಾರಲ್ಲ ಬಿಸ್ಕಿಟ್ ಒಂದು ಎರಡು ತಗೋ, ಒಂದು ಎರಡು ತಗೋ, ಒಂದು ಎರಡು ತಗೋ ಅಂತ ಹೇಳಂದ್ರಿ. ನೀವು ನೋಡಿ ಹಿಡಿವಲ್ರಿ ಅವ್ರ ಕೈಯಾಗಿನ ಪಾಪ.
ತೋರ್ ನೀವು
ಯಾವ ತಿಂದ್ರೆ ಚಲೋ ಆಕತ್ತೆ ಅಂತ ನನಗೆ.
ನೀವು ತಿನ್ರಿ, ನಿಮ್ಮಿಬ್ರು ನೋಡ್ತೀನಿ ರೀ.
ತಿನ್ಬರ್ರಿ, ಏನ್ ಕಣ್ ನೋಡ್ಬೇಡ,
ಒಲ್ ತಗೋರಿ, ನಾನು ಕಂಡು ಬಿಡಂಗಿಲ್ರಿಪ್ಪ ನಾನು.
ತಗ.
ಕಣ್ ಬಿಟ್ಟು ಹೋಗ್ತೀನಿ ನಿಂತ್ಬಿಟ್ರೆ.
ನೋಡ್ರಿ ಅಮ್ಮ ನಾನು ಕೂಡ ಒಂದು ಬಂಡಲ್ ಬಿಸ್ಕಿಟ್ ಹಾಕಿ ಮಾಡೀವ್ರಿ ದೊಡ್ಡದೊಂದು.
ಹ್ಮ್ ಎಂತದ ಅದ ಪ್ಯಾಕೆಟ್
ಅಲ್ಲೇ ಐತೆ ನೋಡ್ರಿ ಪ್ಯಾಕೆಟ್ ರೀ. ಹ್ಞೂ ತಗೋ ನಮ್ಮ ನೋಡ. ಮುಂಜಾನೆ ಅದನ್ನ ತಿನ್ನೋದ, ಮಧ್ಯಾಹ್ನ ಅದನ್ನ ತಿನ್ನೋದ, ಸಂಜೆ ಮುಂದೆ ಅದನ್ನ ತಿನ್ನೋದ, ಮತ್ತೇನೈತ್ರಿ. ಅರ್ಬಿ ಎಲ್ಲ ಒಣಾಕಿದ್ರಿಪ್ಪ. ಮತ್ತೆ ಮಳೆ ಮಾಡತ್ರಿ, ಮತ್ತೆ ಮಳೆ ಬರಾಕತ್ತ. ನಮ್ಮ ಸುಮನಾರ್ ಬಂದ್ರ ಮತ್ತೆ ಚಾಕಿಟ್ಟೆ. ಓಮ್ ಏನದ ಫೋನ್ ತೊಗೊಂಬಂದ್ರನ?
ಫೋನ್ ತಗೊಂಡ್ ಬಾರೋ.
ಅಯ್ಯೇ ಚಲೋ ಆತ್ ಬಿಡ. ತಡಿ ಚಾ ಹಾಕೊಂಬರ್ಲನ ಏನು ಬರ್ಲಿ ಮೊದ್ಲು? ಚಾ ಹಾಕೊಂಬರ್ತೀನಿ ತಡಿ, ಚಾ ಹಾಕಿಟ್ಟಿನಿ. ಅವ್ರು ನಮ್ಮ ಅಪ್ಪಾರು ಹೋದ್ರಿ, ಸುಮ್ಮನಾರು ಬಂದ್ರೆ ಮತ್ತೆ ಚಾ ಹಾಕಿಟ್ಟೇರಿ. ಈಗ ಇಲ್ಲಿ ನೋಡ್ರಿ ಎಲ್ಲರಿಗೂ ಒಂದು ಆಮ್ಲೆಟ್ ಹಾಕತ್ಬಿಟ್ಟೆ ನಾನು. ಸಾರು ಐತ್ರಿ, ಅನ್ನ ಐತಿ, ರೊಟ್ಟಿ ಅದು ಏನು ಮಾಡಿಲ್ಲಪ್ಪ, ಪಲ್ಯನೂ ಮಾಡಿಲ್ಲ, ಹಾಗಾಗಿ ಆಮ್ಲೆಟ್ ಹಾಕಾಕತ್ತೀನಿ ರೀ. ರಗಡಾತ್ರಿಪ್ಪ ಇವತ್ತು ನಂದು ಜೀವ. ಇಲ್ಲಿ ತತ್ತಿ ಆಮ್ಲೆಟ್ ಹಾಕಿ ಹಾಕಿ ಊಟಕ್ಕೆ ಕೊಟ್ಟಿರಿ, ಊಟ ಮಾಡಕತ್ತಾರೆ ಎಲ್ಲರೂ. ಬ್ಯಾಳೆ ಸಾರಿತ್ತು.
ಹೋಗ ಕೈಡಾಲ್ಗಾಕ.
ಬೇಕಂತ ನಮ್ಮ ನೀರು ಬಿಡವಲ್ತೇನ್ರಿ ಅದು. ತಿನ್ನೋದ ಬಿಡ್ರಿ ಆಮ್ಲೆಟ್ ತಿನ್ನಕೈತೇನ್ರಿ. ಮಳೆ ನೋಡಮ್ಮ ಮತ್ತೆ ಬರಕತ್ ನೋಡ್ರಿ.
ಮತ್ ಬರಕತ್ತೆ.
ಹ್ಞೂ, ಒಂದು ರೂಪಾಯಿ ಬೋಣಿಗಿಲ್ಲನ್ರಿ.
ಏನೂ ಆಗಿಲ್ವಾ?
ಮತ್ತೆ ಕೈ ನಿಂತು ರಿಕ್ಷಾದಾರಿ ಕೊಟ್ಟು ಬರೋದಾತ್ರಿ.
ಬರೋದಾತ್ವಾ ಇವತ್ತು ಹಂಗಾರೆ ಮತ್ತೆ.
ಸಂಜೆ ಮುಂದೆ ಮಳೆ ಬರಕತ್ತಂದ್ರೆ ಹಂಗಾರಿ ಅದು ಕಡಿಮೆನ ಆಗಂಗಿಲ್ಲ ರೀ.
ಒಂದ್ ದಿವ್ಸ ಹಂಗ, ಒಂದ್ ದಿವ್ಸ ಹಂಗ.
ಹ್ಞೂ
ಆಗ್ಲಿ ಆಗ್ಲಿ, ಮಳಿ ಬಂದ್ರ ಕೆಡಲ್ಲ ಅಂತ, ಮಗ ಉಂಡ್ರ ಕೆಡಲ್ಲ ಅಂತ.
ಚಲೋ ಆತು ಬಿಡ್ರಿ.